ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಕೇಂದ್ರ ಬಜೆಟ್ನಲ್ಲಿ ದೇಶದ ಡಿಫೆನ್ಸ್ ಸೆಕ್ಟರ್ಗೆ ಸರ್ಕಾರ ಇಡೀ ಬಜೆಟ್ನ ಹನ್ನೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ದುಡ್ಡನ್ನು ಮೀಸಲಿಟ್ಟಿದೆ. ಬಜೆಟಲ್ಲಿ ಹನ್ನೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ದುಡ್ಡು ಅಂದರೆ ನಮ್ಮ ದೇಶದ ಇಡೀ ವರ್ಷದ ಖರ್ಚಿನ ಲೆಕ್ಕದಲ್ಲಿ ಪ್ರತಿ ನೂರು ರೂಪಾಯಲ್ಲಿ ಹನ್ನೆರಡು ರೂಪಾಯಿ ತೊಂಬತ್ತು ಪೈಸೆ, ಆಲ್ಮೋಸ್ಟ್ ಹದಿಮೂರು ಪರ್ಸೆಂಟ್ ಅಂತ ಅಂದ್ಕೊಳ್ಳಿ. ಅಷ್ಟು ದುಡ್ಡನ್ನು ಬರೀ ಡಿಫೆನ್ಸ್ಗೆ ಮೀಸಲಿಡಲಾಗಿದೆ. ಈ ಹಿಂದಿನ ಹಲ ವರ್ಷಗಳ ಬಜೆಟ್ಗಳಿಗೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಜಾಸ್ತಿ ಅಂತ ನಮಗೆ ಕಾಣಿಸುತ್ತೆ. ಆದರೆ ಸೇನೆಯ ಖರ್ಚುಗಳನ್ನು ನೋಡಿದಾಗ, ಅಲ್ಲಿ ಸ್ಯಾಲ್ರಿ ಖರ್ಚು, ಅಲ್ಲಿ ಪೆನ್ಷನ್ ಖರ್ಚು ಎಲ್ಲ ನೋಡಿದಾಗ ಇದು ಬಹಳ ದೊಡ್ಡ ಅಮೌಂಟ್ ಅಲ್ಲ. ಆ್ಯಕ್ಚುಲಿ ಹೆಚ್ಚಿನ ದುಡ್ಡೆಲ್ಲ ಇದರಲ್ಲಿ ಸೇನೆಯ ಸ್ಯಾಲ್ರಿ ಮತ್ತು ಪೆನ್ಷನ್ಗೇನೆ ಜಾಸ್ತಿ ಖರ್ಚಾಗುತ್ತೆ. ಶಸ್ತ್ರಾಸ್ತ್ರ ತಗೊಳ್ಳೋಕೆ ತುಂಬ ಕಮ್ಮಿ ದುಡ್ಡು ಉಳ್ಕೊಂಡಿರುತ್ತೆ. ಪಾಕಿಸ್ತಾನ ಕಾಶ್ಮೀರದಲ್ಲಿ ಮತ್ತೆ ಪುಂಡಾಟ ಶುರು ಮಾಡ್ಕೊಂಡಿದೆ. China ಮತ್ತೊಂದು ಕಡೆ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ, ಇನ್ನೊಂದು ಕಡೆ ತಾನೂ ಭಾರತದೊಂದಿಗೆ ಕಿರಿಕಿರಿ ಮಾಡ್ತಾ ಇದೆ. ಗಡಿಯ ಉದ್ದಕ್ಕೂ, ಭಾರತದ ಗಡಿಯುದ್ದಕ್ಕೂ China ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಮಾಡ್ಕೊಳ್ತಿದೆ. ಇಂಥ ಟೈಮ್ನಲ್ಲಿ ಭಾರತ ಸರ್ಕಾರ ಡಿಫೆನ್ಸ್ಗೆ ಇನ್ನಷ್ಟು ಕೊಟ್ಟಿದ್ರೂ ಕೂಡ ಸಾಕಾಗ್ತಾ ಇರಲಿಲ್ಲ. ಹಾಗಿದ್ರೆ ಸೇನೆಗೆ ನಿಯೋಜನೆಯಾಗಿರೋ Budget ಯಾವ ರೀತಿ ಖರ್ಚಾಗುತ್ತೆ, ಇದರಲ್ಲಿ ನಿಜಕ್ಕೂ ಸೇನೆಯ ಶಕ್ತಿ ಜಾಸ್ತಿ ಮಾಡೋಕೆ ಎಷ್ಟು ಖರ್ಚಾಗುತ್ತೆ, ಮುಖ್ಯವಾಗಿ China ಮತ್ತು ಪಾಕಿಸ್ತಾನಗಳು ಎಷ್ಟು ದುಡ್ಡನ್ನು ಸೇನೆಗೆ ಖರ್ಚು ಮಾಡ್ತಾ ಇವೆ, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡತನಕ ಮಿಸ್ ಮಾಡ್ತೆ ನೋಡಿ. ಬಜೆಟ್ನ ಹನ್ನೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಹಣ ಸೇನೆಗೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷಕ್ಕೆ ಭಾರತದ ಸೇನಾ Budget ಗಾತ್ರ ಆರು ಲಕ್ಷದ ಇಪ್ಪತ್ತೊಂದು ಸಾವಿರದ ಒಂಬೈನೂರ ನಲವತ್ತು ಕೋಟಿ ರೂಪಾಯಿ. ಡಾಲರ್ ಲೆಕ್ಕದಲ್ಲಿ ಹೇಳೋದಾದ್ರೆ ಎಪ್ಪತ್ತೈದು ಬಿಲಿಯನ್ ಡಾಲರ್. ಈ ವರ್ಷ ಫೆಬ್ರವರಿಯಲ್ಲಿ ಅನೌನ್ಸ್ ಆಗಿದ್ದ ಮಧ್ಯಂತರ Budget ಅಂಕಿ ಸಂಖ್ಯೆಗಳೇ ಈ ಬಜೆಟ್ನಲ್ಲೂ ರೆಪ್ಲಿಕೇಟ್ ಆಗಿವೆ. ಆರು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ರೂಪಾಯಿ ಅಂದರೆ ಇದು ಈ ವರ್ಷದ ಒಟ್ಟಾರೆ ಬಜೆಟ್ನ ಸುಮಾರು ಹದಿಮೂರು ಪರ್ಸೆಂಟ್ ಆಲ್ಮೋಸ್ಟ್ ರೀಚ್ ಆಗುತ್ತೆ. ಕಳೆದ ವರ್ಷದ ಐದು ಪಾಯಿಂಟ್ ಒಂಬತ್ತು ನಾಲ್ಕು ಲಕ್ಷ ಕೋಟಿಯ ಬಜೆಟ್ಗೆ ಕಂಪೇರ್ ಮಾಡಿದ್ರೆ ಇದು ನಾಲ್ಕು ಪಾಯಿಂಟ್ ಏಳು ಎರಡು ಪರ್ಸೆಂಟ್ನಷ್ಟು ಇನ್ಕ್ರಿಮೆಂಟ್. ನಂಬರ್ ಲೆಕ್ಕದಲ್ಲಿ ನೋಡಿದ್ರೆ ಇದುವರೆಗಿನ ಹೈಯೆಸ್ಟ್ Defence Budget ಆದರೂ ಕೂಡ ಆ್ಯಕ್ಚುಲ್ ಆಗಿ ಸೇನೆಗೆ ಇದು ಸಾಕಾಗಲ್ಲ. ರಿವೈಸ್ಡ್ ಎಸ್ಟಿಮೇಷನ್ ಮಾಡಿದ್ರೆ ಹಣದುಬ್ಬರ ಮುಂತಾದ ಫ್ಯಾಕ್ಟರ್ಗಳನ್ನು ಲೆಕ್ಕಕ್ಕೆ ಹಾಕೊಂಡ್ರೆ ಕಳೆದ ಬಜೆಟ್ಗಿಂತ ನೆಗೆಟಿವ್ಗೆ ಹೋಗುತ್ತೆ ಇದು. ಇದು ಮಾರ್ಜಿನಲ್ ಹೈಕ್ ಅಂತ ಡಿಫೆನ್ಸ್ ಎಕ್ಸ್ಪರ್ಟ್ಗಳೇ ಹೇಳ್ತಿದ್ದಾರೆ. ಒಟ್ಟಾರೆ ಭಾರತದ ಜಿ ಡಿ ಪಿಯ ಎರಡು ಪರ್ಸೆಂಟ್ಗಿಂತ ಕಮ್ಮಿ ಹಣವನ್ನು ಡಿಫೆನ್ಸ್ಗೆ ಖರ್ಚು ಮಾಡಲಾಗ್ತಿದೆ. ಬಜೆಟ್ದಲ್ಲ, ಜಿ ಡಿ ಪಿ ಎರಡು ಪರ್ಸೆಂಟ್ಗಿಂತ ಕಮ್ಮಿ, ಬಜೆಟಲ್ಲಿ ಆಲ್ಮೋಸ್ಟ್ ಹದಿಮೂರು ಪರ್ಸೆಂಟ್ ಆಗುತ್ತೆ. ಓಕೆ, ಈ ಪೈಕಿ ಈ ದುಡ್ಡಲ್ಲಿ ಕಾಲು ಭಾಗದಷ್ಟು ದುಡ್ಡು ಬರೀ ಪೆನ್ಷನ್ಗೆ ಹೋಗ್ತಿದೆ. ಸ್ಯಾಲ್ರಿ ಬಿಡಿ, ಪ್ರೆಸೆಂಟ್ ಇರೋರಿಗೆ, ನಿವೃತ್ತರಾಗಿರೋರಿಗೆ ಪೆನ್ಷನ್ ಕೊಡೋಕೇನೆ ಹೋಗ್ತಾ ಇದೆ ಕಾಲು ಭಾಗದಷ್ಟು ದುಡ್ಡಿದ್ರಲ್ಲಿ. ಹಾಗೆ ನೋಡಿದ್ರೆ ಭಾರತ China ಪಾಕಿಸ್ತಾನಗಳ ಥ್ರೆಟ್ ಅನ್ನ ಟ್ಯಾಕಲ್ ಮಾಡೋಕೆ ತನ್ನ ಜಿ ಡಿ ಪಿಯ ಎರಡೂವರೆ ಪರ್ಸೆಂಟ್ ನಷ್ಟಾದರೂ ಸೇನೆಗೆ ಖರ್ಚು ಮಾಡಬೇಕು ಅನ್ನೋ ಲೆಕ್ಕಾಚಾರ ಇದೆ. ಟಫ್ ನೇಬರ್ಸ್ ಅನ್ನ ಹೊಂದಿರೋ ಭಾರತಕ್ಕೆ ಇದು ಸಾಫ್ಟ್ Defence Budget ಅಂತ ಎಕ್ಸ್ಪರ್ಟ್ಗಳು ಹೇಳ್ತಿದ್ದಾರೆ. ಇದೊಂದೇ ಕಾರಣ ಅಲ್ಲ, ಮಿಡಲ್ ಈಸ್ಟ್ ಈಗ ಬೂದಿ ಮುಚ್ಚಿದ ಕೆಂಡ ಥರ ಇದೆ. ಕೆಂಪು ಸಮುದ್ರ ಯಾವಾಗಾದ್ರೂ ಕೆಂಪಗಾಗ್ಬೋದು. China ಬಂದು ಮಯನ್ಮಾರ್, ಲಂಕಾ, ಮಾಲ್ಡೀವ್ಸ್, ಪಾಕ್ಗಳಲ್ಲಿ ತನ್ನ ಬೇರನ್ನ ಊರ್ತಾ ಇದೆ. ಹಾಗಾಗಿ Defence Budget ಜಿ ಡಿ ಪಿಯ ಎರಡೂವರೆ ಪರ್ಸೆಂಟ್ಗಾದರೂ ರೀಚ್ ಆಗಬೇಕು ಅನ್ನೋ ನಿರೀಕ್ಷೆಗಳಿದ್ವು, ಅದು ಆಗಿಲ್ಲ. ಸದ್ಯಕ್ಕೆ ಕಳೆದ ನಾಲ್ಕು ವರ್ಷಗಳಿಗಿಂತ ಭಾರತದ Defence Budget ಗಣನೀಯವಾಗಿ ಜಾಸ್ತಿ ಆಗಿದೆ. ಹಿಂದಕ್ಕೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಆಗಿದೆ, ಬಟ್ ಇನ್ನೂ ಬೇಕು ಅನ್ನೋದು ಕಟು ಸತ್ಯ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಎಷ್ಟಿತ್ತು? ನಾಲ್ಕು ಪಾಯಿಂಟ್ ಏಳು ಒಂದು ಲಕ್ಷ ಕೋಟಿ ಇತ್ತು. ನೆಕ್ಸ್ಟ್ ಇಯರ್ ನಾಲ್ಕು ಪಾಯಿಂಟ್ ಏಳು ಎಂಟು ಲಕ್ಷ ಕೋಟಿಗೆ ರೀಚ್ ಆಯಿತು. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಐದು ಪಾಯಿಂಟ್ ಎರಡು ಐದು ಲಕ್ಷ ಕೋಟಿಗೆ ರೀಚ್ ಆಯಿತು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಐದು ಪಾಯಿಂಟ್ ಒಂಬತ್ತು ನಾಲ್ಕು ಲಕ್ಷ ಕೋಟಿಗೆ ರೀಚ್ ಆಯಿತು. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಈಗ ಆರು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ರೂಪಾಯಿಗೆ ರೀಚ್ ಆಗಿದೆ. ಅಂದರೆ ಪ್ರತಿ ವರ್ಷ ಸುಮಾರು ನಾಲ್ಕೈದು ಪರ್ಸೆಂಟ್ನಷ್ಟು ನಮ್ಮ ಸೇನಾ Budget, Defence Budget ಜಾಸ್ತಿ ಆಗ್ತಿದೆ. ಇದರಲ್ಲಿ ವೇತನ, ಭತ್ಯೆ, ಪೆನ್ಷನ್, ಇನ್ಫ್ರಾಸ್ಟ್ರಕ್ಚರ್ ಅಥವಾ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಈ ಎಲ್ಲ ಖರ್ಚುಗಳು ಸೇರಿವೆ. China ತನ್ನ ಸೇನೆಯನ್ನು ಮಾಡರ್ನೈಸ್ ಮಾಡೋಕೆ ಪ್ರತಿ ವರ್ಷ ಆರು ಲಕ್ಷ ಕೋಟಿ ರೂಪಾಯಿಗಿಂತ ಹೆಚ್ಚು ಹಣವನ್ನು ಬರೀ ಮಾಡರ್ನೈಸ್ ಮಾಡೋಕೆ ಒಂದಕ್ಕೇ ಖರ್ಚು ಮಾಡ್ತಾ ಇದೆ. ಅಂದರೆ ನಮ್ಮ ಇಡೀ ಸೇನಾ Budget ಎಷ್ಟಿದೆ? ಪೆನ್ಷನ್, ಸ್ಯಾಲ್ರಿ, ಭತ್ಯೆ, ಶಸ್ತ್ರಾಸ್ತ್ರ ಖರೀದಿ, ಉಪಕರಣಗಳ ಖರೀದಿ ಎಲ್ಲ ಸೇರಿ ನಾವೆಷ್ಟು ಖರ್ಚು ಮಾಡ್ತೀವಿ, ಅಷ್ಟು ಹಣವನ್ನು China ಸೇನೆ ಬರೀ ಆಧುನೀಕರಣ ಅನ್ನೋ ಒಂದು ಸ್ಕೀಮ್ಗೆ ಖರ್ಚು ಮಾಡ್ತಾ ಇದೆ. ಭಾರತದಲ್ಲಿ ರಕ್ಷಣಾ ಇಲಾಖೆಗೆ ಬಜೆಟ್ನಲ್ಲಿ ಹದಿಮೂರು ಪರ್ಸೆಂಟ್ ಪಾಲಿದ್ರೂ ಕೂಡ ಸೇನಾ ಆಧುನೀಕರಣಕ್ಕೆ ನಮ್ಮ ಟೋಟಲ್ ಬಜೆಟಲ್ಲಿ ಬಳಕೆ ಆಗ್ತಿರೋದು ಬರೀ ಮೂರರಿಂದ ಐದು ಪರ್ಸೆಂಟ್ ಅಷ್ಟೇ, ಸುಮಾರು ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಅಷ್ಟೇ. China ಮಾಡರ್ನೈಸೇಷನ್ಗೆ ಎಷ್ಟು ಖರ್ಚು ಮಾಡ್ತಿದೀಯೋ ಅದರ ಕಾಲು ಭಾಗ ಕೂಡ ನಾವು ಮಾಡರ್ನೈಸೇಷನ್ಗೆ ಖರ್ಚು ಮಾಡ್ತಾ ಇಲ್ಲ. ಅಂದರೆ ಹೊಸ ಉಪಕರಣ, ಅತ್ಯಾಧುನಿಕ ಶಸ್ತ್ರಾಸ್ತ್ರ ಖರೀದಿ ಮಾಡೋಕ್ಕೆ ಬಳಸ್ತಾ ಇಲ್ಲ. China ಪಾಕ್ಗಳ Defence Budget ಹೇಗಿದೆ ಸ್ನೇಹಿತರೆ? ಅಮೆರಿಕ, China, ರಷ್ಯಾ, ಭಾರತ ಹಾಗೂ ಸೌದಿ ಅರೇಬಿಯಾಗಳು ಡಿಫೆನ್ಸ್ಗಾಗಿ ಅತಿ ಹೆಚ್ಚು ಹಣವನ್ನು ಖರ್ಚು ಮಾಡೋ ಟಾಪ್ ದೇಶಗಳು. ಈ ವರ್ಷ China ತನ್ನ Defence Budget ಅನ್ನ ಏಳು ಪಾಯಿಂಟ್ ಎರಡು ಪರ್ಸೆಂಟ್ನಷ್ಟು ಜಾಸ್ತಿ ಮಾಡಿಕೊಂಡಿದೆ. ಒಟ್ಟಾರೆ China Defence Budget ಗಾತ್ರ ಹತ್ತೊಂಬತ್ತು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಕೋಟಿ ರೂಪಾಯಿ ಇದೆ. ಅಂದರೆ ಭಾರತದ ಡಿಫೆನ್ಸ್ ಬಜೆಟ್ಗಿಂತ ಮೂರು ಪಟ್ಟಿಗಿಂತ ಜಾಸ್ತಿ ಇದೆ. China ಎಕಾನಮಿ ಸ್ಲೋ ಆಗಿದ್ರೂ ಕೂಡ Defence Budget ಕಳೆದ ಒಂಬತ್ತು ವರ್ಷಗಳಿಂದ ಜಾಸ್ತಿ ಆಗ್ತಾನೆ ಇದೆ. ಅದಕ್ಕೆ ತೈವಾನ್ ಮುಖ್ಯ ಕಾರಣ ಆದರೂ ಕೂಡ ತನ್ನ ಸುತ್ತ ಇರೋ ಎಲ್ಲ ದೇಶಗಳ ಜೊತೆಗೂ ಕಿರಿಕ್ ಮಾಡ್ಕೊಂಡಿರೋದು ಅಥವಾ ಕಾಟ ಕೊಡ್ತಿರೋದು, ಬುಲ್ಲಿಯಿಂಗ್ ಮೈಂಡ್ಸೆಟ್ China ಆಗಿರೋದು ಸುಳ್ಳಲ್ಲ. ಜೊತೆಗೆ China ಜಿ ಡಿ ಪಿ ಜಾಸ್ತಿ ಇರೋದ್ರಿಂದ ಸ್ಪೆಂಡಿಂಗ್ ಕೂಡ ಜಾಸ್ತಿ ಇದೆ. ತನ್ನ ಜಿ ಡಿ ಪಿಯ ಹತ್ತತ್ರ ಎರಡು ಪರ್ಸೆಂಟ್ ಹಣವನ್ನು China ಸೇನೆಗೆ ಖರ್ಚು ಮಾಡ್ತಾ ಇದೆ. ಇದು ಅಂದಾಜಷ್ಟೇ.
China ತನ್ನ ಬಜೆಟನ್ನು ಅಫಿಷಿಯಲ್ ಆಗಿ ಬಿಟ್ಕೊಡೋದೇ ಇಲ್ಲ. ಏನೋ ನೆರೆಯ ಪಾಕಿಸ್ತಾನದ ವಿಚಾರಕ್ಕೆ ಬಂದರೆ ಜಿ ಡಿ ಪಿಯಲ್ಲಿ ಡಿಫೆನ್ಸ್ ಸ್ಪೆಂಡಿಂಗ್ ಪರ್ಸೆಂಟೇಜ್ ನೋಡಿದ್ರೆ ಪಾಕಿಸ್ತಾನ ಟಾಪ್ ಹದಿನೈದು ರಾಷ್ಟ್ರಗಳಲ್ಲಿ ಬರುತ್ತೆ. China ಭಾರತಕ್ಕಿಂತ ಹೆಚ್ಚು ಜಿ ಡಿ ಪಿ ಶೇಕಡಾವಾರು ಹಣವನ್ನು ಪಾಕಿಸ್ತಾನ ಖರ್ಚು ಮಾಡುತ್ತೆ. ಅವರೆಲ್ಲರೂ ಸೂಪರ್ ಪವರ್ ಆಗಿದ್ದಿದ್ರೆ ದೇವರೇ ಕಾಪಾಡಬೇಕಾಗಿತ್ತು ಈ ಭೂಮಿಯನ್ನು. ಅವ್ರಿಗೆ ತಗಡು ಸಣ್ಣ ಜಿ ಡಿ ಪಿ ಇಟ್ಕೊಂಡೇ ಅವರು ಅದರಲ್ಲಿ ಎರಡು ಪಾಯಿಂಟ್ ಎಂಟು ಪರ್ಸೆಂಟ್ನಷ್ಟು ಹಣವನ್ನು ಅವರು ಸೇನೆ ಖರ್ಚು ಮಾಡ್ತಾರೆ. ಭಾರತ China ಗಿಂತ ಜಾಸ್ತಿ ಪರ್ಸೆಂಟೇಜ್ ಹಣವನ್ನು G D P percentage wise ನೋಡಿದಾಗ ಪಾಕಿಸ್ತಾನ ಸೇನೆ ಖರ್ಚು ಮಾಡುತ್ತೆ. ಭಯಾನಕ ಆರ್ಥಿಕ ಸಂಕಷ್ಟದಲ್ಲಿದ್ದರೂ ಕೂಡ, ತಿನ್ನೋಕೆ ಗತಿ ಇಲ್ಲ ಅಂದರೂ ಕೂಡ ಪಾಕ್ನ ಹೊಸ ಸರ್ಕಾರ ಈ ವರ್ಷದ ಬಜೆಟ್ನಲ್ಲಿ ಸುಮಾರು ಎರಡು ಪಾಯಿಂಟ್ ಒಂದು ಎರಡು ಲಕ್ಷ ಕೋಟಿಯಷ್ಟು ಸೇನೆಗೆ ಖರ್ಚು ಮಾಡ್ತಾ ಇದೆ. ಸಾಲಕ್ಕೆ ಅಲದಾಡಿದ್ರೂ ಪರವಾಗಿಲ್ಲ, ಸೇನೆಗೆ ಮಾತ್ರ ಚೆನ್ನಾಗಿ ದುಡ್ಡು ಸುರಿಬೇಕು. ಅವ್ರು ಹೇಳಿದಾರಲ್ಲ, ನಾವು ಭಾರತದೊಂದಿಗೆ ಸಾವಿರ ವರ್ಷಗಳ ಯುದ್ಧ ಮಾಡ್ತಾ ಇದ್ದೀವಿ, ನಾವು ಸೊಪ್ಪು ತಿಂದರೂ ಪರವಾಗಿಲ್ಲ, ಅಣುಬಾಂಬ್ಗೆ ಶಸ್ತ್ರಾಸ್ತ್ರಗಳಿಗೆ ದುಡ್ಡನ್ನು ಹಾಕೋದು ನಿಲ್ಲಿಸಲ್ಲ ಅಂತ ಅಫಿಷಿಯಲ್ ಅವ್ರದ್ದು ನಿಲುವು ಅದು, ಅದನ್ನು ಫಾಲೋ ಮಾಡ್ತಾ ಇದ್ದಾರೆ. ಇನ್ನು ಭಾರತದ ರಕ್ಷಣಾ ಇಲಾಖೆ ಆರು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿಯ ಬಜೆಟನ್ನು ಯಾವ ರೀತಿ ಖರ್ಚು ಮಾಡುತ್ತೆ, ಯಾವ ರೀತಿ ಅಲೋಕೇಟ್ ಮಾಡುತ್ತೆ ಅಂತ ಅದನ್ನು ಕೂಡ ಬ್ರೇಕಪ್ ನೋಡ್ಬಿಡೋಣ. ನಮ್ಮ ಸೇನೆಗೆ ಹೋಗಿರೋ ದುಡ್ಡಲ್ಲಿ, ನಮ್ಮ ಡಿಫೆನ್ಸ್ಗೆ ಹೋಗಿರೋ ದುಡ್ಡಲ್ಲಿ ಯಾವುದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ. ಇದರಲ್ಲಿ ಈ ಆರು ಲಕ್ಷ ಕೋಟಿ ಚಿಲ್ಲರೆ ದುಡ್ಡಲ್ಲಿ ಇಪ್ಪತ್ತೇಳು ಪಾಯಿಂಟ್ ಆರು ಆರು ಪರ್ಸೆಂಟ್ ಅಂದರೆ ಒಂದು ಪಾಯಿಂಟ್ ಏಳು ಎರಡು ಲಕ್ಷ ಕೋಟಿ ರೂಪಾಯಿ ಮಾತ್ರ ಬಂಡವಾಳ ವೆಚ್ಚಕ್ಕೆ, ಶಸ್ತ್ರಾಸ್ತ್ರ, ಆಧುನಿಕ ತಂತ್ರಜ್ಞಾನ, ಆಧುನಿಕ ಉಪಕರಣಗಳ ಖರೀದಿಗೆ, ಯುದ್ಧ ವಿಮಾನ ಆಗಿರ್ಬೋದು, ಟ್ಯಾಂಕ್ಗಳಾಗಿರ್ಬೋದು, ಮಿಸೈಲ್ಗಳಾಗಿರ್ಬೋದು, ಫೈಟರ್ ಜೆಟ್ಗಳಾಗಿರ್ಬೋದು, ಎಲ್ಲವೂ ಬರುತ್ತೆ ಇದರಲ್ಲಿ. ಈ ರೀತಿ ಉಪಕರಣ ಮತ್ತು ಶಸ್ತ್ರಾಸ್ತ್ರ ಮತ್ತು ಟೆಕ್ನಾಲಜಿ ಖರೀದಿಗೆ ಬಳಕೆ ಮಾಡೋದು ಇಪ್ಪತ್ತೇಳು ಪಾಯಿಂಟ್ ಆರು ಆರು ಪರ್ಸೆಂಟ್ ಮಾತ್ರ. ಹದಿನಾಲ್ಕು ಪಾಯಿಂಟ್ ಎಂಟು ಎರಡು ಪರ್ಸೆಂಟ್ ದುಡ್ಡನ್ನು, ಅಂದರೆ ಸುಮಾರು ತೊಂಬತ್ತೆರಡು ಸಾವಿರ ಕೋಟಿ ರೂಪಾಯಿ ದುಡ್ಡನ್ನು ಕಾರ್ಯಸನ್ನದ್ಧತೆಗೆ ಬಳಸಲಾಗುತ್ತೆ. ಅಂದರೆ ಸೇನೆ ಯಾವಾಗಲೂ ಕೂಡ ರೆಡಿ ಆಗಿರಬೇಕಲ್ಲ, ಡಿಫೆನ್ಸ್ ಪ್ರಿಪೇರ್ಡ್ನೆಸ್, ಅದಕ್ಕೆ ಬಳಕೆ ಮಾಡಲಾಗುತ್ತೆ. ತುರ್ತಾಗಿ ಯುದ್ಧ ಸನ್ನಿವೇಶ ಸೃಷ್ಟಿಯಾದರೆ ಸಡನ್ ಆಗಿ ನಾವು ಯಾರೊಂದಿಗೋ ಕಾನ್ಫ್ಲಿಕ್ಟಿಗೆ ಸೇನೆ ಬಳಸಬೇಕಪ್ಪ, ಈಗ ಅದಕ್ಕೆ ಸೇನೆ ತಯಾರಿರಬೇಕಲ್ಲ, ಆ ತಯಾರಿಗೋಸ್ಕರ ತೊಂಬತ್ತೆರಡು ಸಾವಿರ ಕೋಟಿ ರೂಪಾಯಿ ಬಳಕೆ ಮಾಡಲಾಗುತ್ತೆ. ಅದು ಅರ್ಜೆಂಟಿಗೆ ಬೇಕಾಗಿರೋ ಫ್ಯೂಲ್ ಅಥವಾ ಇಂಧನವನ್ನು ರೆಡಿ ಮಾಡಿಕೊಳ್ಳೋದಾಗಿರ್ಬೋದು, ಮದ್ದುಗುಂಡುಗಳನ್ನು ಒಂದಷ್ಟು ರೆಡಿ ಮಾಡಿಕೊಳ್ಳೋದಾಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಇದು ಅನ್ವಯ ಆಗುತ್ತೆ. ಇನ್ನು ಮೂವತ್ತು ಪಾಯಿಂಟ್ ಆರು ಆರು ಪರ್ಸೆಂಟ್ ದುಡ್ಡು ಡಿಫೆನ್ಸ್ ಬಜೆಟಲ್ಲಿ, ಅಂದರೆ ಒಂದು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ಕೋಟಿ ರೂಪಾಯಿ ದುಡ್ಡು ವೇತನ ಹಾಗೂ ಭತ್ಯೆಗಳಿಗೇನೆ ಹೋಗುತ್ತೆ. Thirty point six six percent total defence budget ಎಷ್ಟು? ಆರು ಲಕ್ಷ ಕೋಟಿ. ಅದರಲ್ಲಿ ಒಂದು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ಕೋಟಿ ವೇತನ ಹಾಗೂ ಭತ್ಯೆಗೆ ಮಾತ್ರ ಹೋಗುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡು ಪಾಯಿಂಟ್ ಏಳು ಸೊನ್ನೆ ಪರ್ಸೆಂಟ್ ಅಂದರೆ ಸುಮಾರು ಒಂದು ಪಾಯಿಂಟ್ ನಾಲ್ಕು ಒಂದು ಲಕ್ಷ ಕೋಟಿ ರಿಟೈರ್ ಆಗಿರುವ ಸೈನಿಕರ ಮತ್ತು ಸೇನಾ ಸಿಬ್ಬಂದಿಯ, ಡಿಫೆನ್ಸ್ ಸಿಬ್ಬಂದಿಯ ಪೆನ್ಷನ್ಗೆ ಹೋಗುತ್ತೆ, ನಿವೃತ್ತಿ ವೇತನಕ್ಕೆ ಹೋಗುತ್ತೆ.
ಉಳಿದ ನಾಲ್ಕು ಪಾಯಿಂಟ್ ಒಂದು ಏಳು ಪರ್ಸೆಂಟ್ ಅಂದರೆ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಡಿಫೆನ್ಸ್ ಅಂಡರ್ನಲ್ಲಿ ಬರೋ ನಾಗರಿಕ ಉದ್ದೇಶಗಳಿಗಾಗಿ ಅದನ್ನು ಬಳಕೆ ಮಾಡಲಾಗುತ್ತೆ. ಸೊ ದೊಡ್ಡ ಸೇನೆಗಳನ್ನು ಹೊಂದಿರೋ ರಾಷ್ಟ್ರಗಳ ದೊಡ್ಡ ಪ್ರಾಬ್ಲಮ್ ಇದು. ಬರೀ ಪೆನ್ಷನ್ ಮತ್ತು ಸ್ಯಾಲ್ರಿಗೇನೆ ಡಿಫೆನ್ಸ್ ಬಜೆಟ್ನ ಅರ್ಧಕ್ಕಿಂತ ಹೆಚ್ಚಿನ ದುಡ್ಡು ಅರ್ಧಕ್ಕಿಂತ ಹೆಚ್ಚಿನ ದುಡ್ಡು ಖರ್ಚಾಗುತ್ತೆ. ಉಳಿದ ದುಡ್ಡಲ್ಲಿ ಶಸ್ತ್ರಾಸ್ತ್ರ ತಗೊಳ್ಳೋದು ಎಷ್ಟು, ಆಧುನೀಕರಣ ಮಾಡೋದೆಷ್ಟು, ಎಲ್ಲ ಸವಾಲುಗಳಿದೆ. ಇದೇ ಕಾರಣಕ್ಕಾಗಿಯೇ ಸೇನೆಯ ಓವರಾಲ್ ಸೈಜನ್ನು ಚಿಕ್ಕ ಮಾಡಬೇಕು, ಎಫಿಷಿಯೆಂಟ್ ಜಾಸ್ತಿ ಮಾಡಬೇಕು ಅಂತ. ಅಂದರೆ ಸೇನೆಯಲ್ಲಿ ಸೈನಿಕರ ಸಂಖ್ಯೆ ಕಮ್ಮಿ ಆದರೂ ಕೂಡ ಅವರಿಗೆ ಅತ್ಯಾಧುನಿಕ ಶಸ್ತ್ರಾಸ್ತ್ರ, ಅತ್ಯಾಧುನಿಕ ಯುದ್ಧೋಪಕರಣಗಳು ಮತ್ತು ಟೆಕ್ನಾಲಜಿಯನ್ನು ಕೊಡೋ ಮೂಲಕ ಹತ್ತು ಜನ ಸೈನಿಕರು ಮಾಡೋ ಕೆಲಸವನ್ನು ನಾಲ್ಕೈದೇ ಸೈನಿಕರು ಮಾಡೋಕ್ಕೆ ಸಾಧ್ಯ ಆಗುತ್ತಾ ಅನ್ನೋ ಪ್ರಯತ್ನ ನಡೀತಾ ಇದೆ. ಅಗ್ನಿವೀರ್ ಸ್ಕೀಮ್ ಕೂಡ ಅದೇ ಒಂದು ಯೋಜನೆಯ ಭಾಗ. ಆದರೆ ಆ ಅಗ್ನಿವೀರ್ ಯೋಜನೆಯೇ ಈಗ ದೊಡ್ಡ ವಿವಾದಕ್ಕೆ ಈಡಾಗಿದೆ. ಅದರಲ್ಲಿ ರಾಜಕೀಯ ಎಳೆದಾಟ ಮತ್ತು ಗೇಮ್ಗಳು ಕೂಡ ನಡೀತಾ ಇವೆ. ಅದನ್ನ ಅದ್ರ ಕತೆ ಏನು ಏನಾಗುತ್ತೋ ಸ್ಪಷ್ಟ ಇಲ್ಲ. ಆದರೆ ಈ ಯೋಜನೆಗೆ ಅಗ್ನಿವೀರ್ಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಬಜೆಟ್ನ ಕೇವಲ ನೂರ ಅರವತ್ತು ಕೋಟಿ ರೂಪಾಯಿ ಮಾತ್ರ ಮೀಸಲಿಡಲಾಗಿತ್ತು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇದನ್ನು ಮೂರು ಸಾವಿರದ ಎಂಟುನೂರು ಕೋಟಿಗೆ ಜಾಸ್ತಿ ಮಾಡಲಾಗಿತ್ತು. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐದು ಸಾವಿರದ ಇನ್ನೂರ ಏಳು ಕೋಟಿಗೆ ಏರಿಕೆ ಮಾಡಲಾಗಿದೆ. ಸೊ ಸರ್ಕಾರ ಅಂತೂ ಅಗ್ನಿಪಥ್ ಯೋಜನೆಯನ್ನು ಇನ್ನೂ ಕೂಡ ಸ್ಟ್ರಾಂಗ್ ಆಗಿ ಡಿಫೆಂಡ್ ಮಾಡ್ಕೊಳ್ತಿದೆ. ಅದನ್ನು ಇನ್ನಷ್ಟು ಸ್ಟ್ರಾಂಗ್ ಆಗಿ ಕಂಟಿನ್ಯೂ ಮಾಡೋಕೆ ಪ್ಲಾನ್ ಅಲ್ಲಿರೋದು ಕಾಣಿಸ್ತಾ ಇದೆ. ಇಲ್ಲಿ ಸರ್ಕಾರದ ನಿಲುವು ಆ ರೀತಿ ಕಾಣಿಸ್ತಾ ಇದೆ. ಇನ್ನು ಬಂಡವಾಳ ವೆಚ್ಚ ಅಂತ ಹೇಳಿದ್ವಲ್ಲ, ಈ ಶಸ್ತ್ರಾಸ್ತ್ರ, ಉಪಕರಣ, ಟೆಕ್ನಾಲಜಿ ಖರೀದಿ ಮಾಡೋಕೆ. ಸೊ ಆ ಬಂಡವಾಳ ವೆಚ್ಚದ ಪೈಕಿ ಕೂಡ ಒಂದಷ್ಟು ಬ್ರೇಕಪ್ ನೋಡಿದ್ರೆ ನಾವು ಒಂದು ಪಾಯಿಂಟ್ ಸೊನ್ನೆ ಐದು ಲಕ್ಷ ಕೋಟಿ ರೂಪಾಯಿಯನ್ನ ದೇಶಿ ಆಯುಧಗಳ ಪ್ರೊಕ್ಯೂರ್ಮೆಂಟ್ಗೆ ಬಳಸಲಾಗುತ್ತೆ ಅಂತ, ಭಾರತದಲ್ಲಿ ಉತ್ಪಾದನೆಯಾದ ರಕ್ಷಣಾ ಸಾಮಗ್ರಿಯ ಖರೀದಿಗೆ ಬಳಸಲಾಗುತ್ತೆ ಅಂತ Rajnath Singh ಹೇಳಿದ್ದಾರೆ, ರಕ್ಷಣಾ ಮಂತ್ರಿ. ಸೊ ಈ ಮೂಲಕ ಸೆಲ್ಫ್ ರಿಲಯನ್ಸ್ ಅಥವಾ ಆತ್ಮನಿರ್ಭರತೆ ರಕ್ಷಣಾ ಕ್ಷೇತ್ರದಲ್ಲಿ ಸಾಧ್ಯ ಆಗುತ್ತೆ ಅನ್ನೋ ಲೆಕ್ಕಾಚಾರ. ರಕ್ಷಣಾ ಇಲಾಖೆ ಎರಡು ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ಸುಮಾರು ಐವತ್ತು ಸಾವಿರ ಕೋಟಿ ಮೌಲ್ಯದ ಡಿಫೆನ್ಸ್ ಉತ್ಪನ್ನಗಳನ್ನು ನಮಗೆ ಮಾತ್ರ ಮಾಡ್ಕೊಳ್ಳೋದಲ್ಲದೆ ವಿದೇಶಗಳಿಗೆ ಮಾರಾಟ ಮಾಡೋಕ್ಕೆ, ರಫ್ತು ಮಾಡೋಕ್ಕೂ ಕೂಡ ಗುರಿಯನ್ನು ಇಟ್ಕೊಂಡಿದೆ. ಈ ಟಾರ್ಗೆಟ್ ರೀಚ್ ಮಾಡಬೇಕು ಅಂತ ಕೂಡ ಬಜೆಟ್ನಲ್ಲಿ ಉಲ್ಲೇಖ ಮಾಡಿಕೊಂಡಿದ್ದಾರೆ. ಇನ್ನು ಸುಮಾರು ಐನೂರ ಹದಿನೆಂಟು ಕೋಟಿ ರೂಪಾಯಿಯನ್ನ ಐಡೆಕ್ಸ್ ಇನಿಷಿಯೇಟಿವ್ಗೆ ಇಡಲಾಗಿದೆ. ಐಡೆಕ್ಸ್ ಅಂತ ಹೇಳಿದ್ರೆ ಇನೋವೇಷನ್ ಫಾರ್ ಡಿಫೆನ್ಸ್ ಎಕ್ಸಲೆನ್ಸ್ ಅಂತ. ಇದರಿಂದ ರಕ್ಷಣಾ ಕ್ಷೇತ್ರದ ಸ್ಟಾರ್ಟ್ಅಪ್ಗಳು, ಎಂ ಎಸ್ ಎಂ ಇಗಳಿಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ, ಆರೂವರೆ ಸಾವಿರ ಕೋಟಿ ರೂಪಾಯಿಯನ್ನ ಗಡಿ ರಸ್ತೆಗಳ ಅಭಿವೃದ್ಧಿಗೆ ಖರ್ಚು ಮಾಡ್ತಾರೆ. ಇದು ಕಳೆದ ವರ್ಷಕ್ಕಿಂತ ಸುಮಾರು ಮೂವತ್ತು ಪರ್ಸೆಂಟ್ ಇನ್ಕ್ರೀಸ್ ಆಗಿರುವಂತ ಫಿಗರ್ ಇದು. ಭಾರತ China ನಡುವಿನ ಮೂರು ಸಾವಿರದ ನಾನೂರ ಎಂಬತ್ತೆಂಟು ಕಿಲೋಮೀಟರ್ ಉದ್ದದ ಗಡಿಯಲ್ಲಿ China ಅಗ್ರೆಸಿವ್ ಆಗಿ ಡೆವಲಪ್ಮೆಂಟ್ ಮಾಡ್ತಿರೋದ್ರಿಂದ ಬಾರ್ಡರ್ ರೋಡ್ಸ್ ನಮಗೂ ಕೂಡ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಬಜೆಟ್ ಅನ್ನ ಜಾಸ್ತಿ ಕೊಡಲಾಗಿದೆ. ಲಡಾಖ್ನ ನ್ಯೋಮಾ ಏರ್ಫೀಲ್ಡ್ ಅಭಿವೃದ್ಧಿ, ಹಿಮಾಚಲ ಪ್ರದೇಶದ ಶುಕುನ್ಲಾ ಟನಲ್ ನಿರ್ಮಾಣ, ಅರುಣಾಚಲ ಪ್ರದೇಶದ ನೆಚಿಪು ಟನಲ್ ಪ್ರಾಜೆಕ್ಟ್ಗಳಿಗೆ ಇದರಿಂದ ಬೂಸ್ಟ್ ಸಿಗುತ್ತೆ. ಇನ್ನು ಸುಮಾರು ಇಪ್ಪತ್ಮೂರು ಸಾವಿರದ ಎಂಟುನೂರ ಐವತ್ತೈದು ಕೋಟಿಯನ್ನ ಡಿ ಆರ್ ಡಿ ಒಗೆ ಅಂದ್ರೆ ಡಿಫೆನ್ಸ್ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಆರ್ಗನೈಸೇಷನ್ನ ಕೆಲಸಗಳಿಗೆ ಮೀಸಲಿಡಲಾಗಿದೆ. ಇನ್ನು ಏಳು ಸಾವಿರದ ಆರುನೂರ ಐವತ್ತೊಂದು ಕೋಟಿಯನ್ನ ಇಂಡಿಯನ್ ಕೋಸ್ಟ್ ಗಾರ್ಡ್ಗೆ ಅಲೋಕೇಟ್ ಮಾಡಲಾಗಿದೆ. Budget ಬಳಿಕ ಮುಗ್ಗರಿಸಿದ ಡಿಫೆನ್ಸ್ ಸ್ಟಾಕ್ಗಳು. ಸ್ನೇಹಿತರೆ, ಡಿಫೆನ್ಸ್ ಸ್ಟಾಕ್ಗಳು ಕಳೆದ ಎರಡು ಮೂರು ವರ್ಷಗಳಿಂದ ಮಲ್ಟಿ ಬ್ಯಾಗರ್ ಸ್ಟಾಕ್ಗಳಾಗಿದ್ವು.
H A L, B L, Mazagon Ship Builders, Cochin Shipyard ಸೇರಿದಂತೆ ಹಲವು ಕಂಪನಿಗಳ ಸ್ಟಾಕ್ಗಳು ಎರ್ರಾ ಬಿರಿ ಏರಿದ್ವು. ಹೂಡಿಕೆದಾರರು ಬಜೆಟ್ನಲ್ಲಿ ಡಿಫೆನ್ಸ್ಗೆ ಇನ್ನಷ್ಟು ದುಡ್ಡು ಹಾಕ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿದ್ದರು. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಜಿ ಡಿ ಪಿಯ ನಾಲ್ಕೈದು ಪರ್ಸೆಂಟ್ ಸಿಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿದ್ದರು. ಆದರೆ ನಿರೀಕ್ಷಿತ ಅಲೋಕೇಶನ್ ಸಿಗದೆ Budget ಬರ್ತಿದ್ದ ಹಾಗೆ ಒಂದಷ್ಟು ಈ ಸ್ಟಾಕ್ಗಳು ಪ್ರೆಷರ್ಗೆ ಒಳಗಾಗಿದ್ದು ಸ್ಪಷ್ಟವಾಗಿ ಕಂಡುಬಂತು. ಸೊ ಫ್ರೆಂಡ್ಸ್, ಇದಾಗಿತ್ತು ಭಾರತದ Defence Budget ಅನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.